ಅದಕ್ಕೆ ಈಗ ಯಾರೋ ಬೇರೆಯವರು ಒಬ್ರು ಮ- ಇಲ್ಲ ಫ್ರೀ ಮಾಡ್ಕೊಡ್ಬೇಕು ಹಂಗೆ ಹಿಂಗೆ ಅಂತ ಯಾರು ಅಂತ ಅವಾಗ ಅಲ್ಲಿ ಹೇಳಿದೀನಿ, ಇವಾಗ ಇಲ್ಲಿ ಹೇಳೋದ್ ಬೇಡ.
ಬೇಡ, ಇವಾಗ ಬೇಡ, ಇದನ್ನೆಲ್ಲ ಅಲ್ಲಿ
ಆಯ್ತಾ? ಅದೇ ಇಲ್ಲ ಫ್ರೀ ಮಾಡ್ಕೊಡಿ ಅಂತ, ಇಲ್ಲ ನಾವು ದುಡ್ಡು ಕಟ್ಟಿದ್ರೆ ನಾವು ಮಾಡ್ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿ ಈ ನಲವತ್ತು ಲಕ್ಷ ಕಟ್ಟಿದ್ರೆ ನಿಮ್ಗೆ ಮಾಡ್ಕೊಡ್ತೀವಿ ಅಂತ. ಇಲ್ಲ ಇಲ್ಲಿ ಯಾರೋ ನಾಲ್ಕು ಬಂದಾಗ ಒಂದ್ ಎರಡು ಲಕ್ಷ ಆ ಕಡೆ ಈ ಕಡೆ ಕಮ್ಮಿ ಗಿಮ್ಮಿ ಮಾಡಿ ಅಂತೂ ಮೂವತ್ತೈದು ಲಕ್ಷಕ್ಕಂತೂ ಮೋಸ ಇಲ್ಲ, ಅಷ್ಟು ಕಟ್ಟಿದ್ರೆ ಅದ್ರ ಮೇಲೆನೆ ಕಟ್ಸ್ಕೊಂಡು ಮಾಡ್ಕೊಡ್ತೀವಿ. ಎಂಟು ಎಕರೆ ಮಾತ್ರ ಏನ್ ಮಂಜೂರಾಗಿದೆ ಅದನ್ನ, ಇನ್ನು ಉಳಿದಿದ್ದ ದುಡ್ಡು ಜಾಗ ಬೇಕಾದ್ರೆ ಬಿಡ್ಸೋಣ.
ಅದು ನಮ್ಮ ಸ್ಕೂಲ್ದು ಒಂದು ಇದು ಮಾಡಿ.
ಇನ್ನು ಅಲ್ಲಿ ಹೋಗಿರೋದು ಇನ್ನೇನಿದೆ?
ಅಲ್ಲ, ಸ್ಕೂಲ್ದು
ಏನಿಲ್ಲ ಇನ್ನ ಅಲ್ಲಿ. ಅಲ್ಲೆಲ್ಲ ಹೊಂಟೋಗಿದೆ ಇನ್ನ. ಎಂಟು ಎಕರೆ ಒಂದು ಎರಡು ಎಕರೆ ಎಷ್ಟಾಯ್ತು ಅಲ್ಲಿರೋದೆಲ್ಲ ಅಷ್ಟೇ.
ಆಮೇಲೆ ಇನ್ ಎರಡು ಎಕರೆ ಚಿಲ್ಲರೆ ಏನ್ ಮಾಡಿದೀವಿ, ನಿಮ್ಮೂರ್ ಸರ್ಕಾರಿ ಶಾಲೆ ಹೆಸರಲ್ಲಿ ಮಾಡಿದೀವಿ. ಈ ಸ್ವತ್ತುಗಳು ಮಾಡ್ಬೇಕು ಅಂತ ಗೌರ್ಮೆಂಟ್ ಆರ್ಡರ್ ಮಾಡಿದ್ರು ಸ್ಕೂಲ್ಗಳದ್ದು ಏನೇನ ಜಾಗ ಮಾಡ್ಬೇಕು ಅಂತ. ಅದನ್ನ ಎರಡು ಎಕರೆ ಚಿಲ್ಲರೆನ ಬಂದ್ಬಿಟ್ಟು ನಿಮ್ಗೆ ಸ್ಕೂಲ್ ಹೆಸರಿಗೆ ಮಾಡಿದ್ವಿ, ಚೊಕ್ಕಳ್ಳಿ ಸರ್ಕಾರಿ ಶಾಲೆ ಅಂತಾನೆ ಮಾಡಿದೀವಿ ಆಯ್ತಾ. ನೀವು ಅದ್ರಲ್ಲಿ ಏನಾರ ಸಾರ್ವಜನಿಕ ಉದ್ದೇಶಕ್ಕೆ ನೀವು ಉಪಯೋಗಿಸ್ಕೊಳ್ಳೋದಾದ್ರೆ ಉಪಯೋಗಿಸ್ಕೋಬಹುದು ಖಾಲಿ ಇರೋದನ್ನ. ಒಂದು ಕಸದ್ದು ಹೇಳ್ದೆ, ಕಸದ್ದು ಇವಾಗ ಒಂದ್ ತಿಂಗಳಿಂದ ಹಾಕ್ಸ್ತಾ ಇಲ್ಲ, ಈಗ ಆಚೆ ಹಾಕ್ಸ್ತಾ ಇದೀವಿ. ಅದು ಖಾಲಿ ಮಾಡಿಸ್ಬೇಕು, ಅಲ್ಲಿ ಹಾಕಲ್ಲ. ನಮ್ಗೆ ಏನಾಗಿದೆ, ಇಲ್ಲಿ ಒಂದು ಎಕರೆ ಮಂಜೂರಾಗಿದೆ ಇಲ್ಲಿ ಫಾರೆಸ್ಟ್ ಅಲ್ಲಿ, ಅವ್ರು ಫಾರೆಸ್ಟ್ ಅವ್ರು ಬಿಟ್ಕೊಡ್ತಾ ಇಲ್ಲ. ಫಾರೆಸ್ಟ್ ನವ್ರು ಬಿಟ್ಕೊಡದೆ ಇರೋದಕ್ಕೆ ಅವ್ರ ಮರ ಇದೆ, ಕಟ್ ಮಾಡಿ ತೆಗಿಬೇಕಾಗಿದ್ದು ಅದು ಬಿಟ್ಕೊಡ್ತಾ ಇಲ್ಲ. ಹಂಗಾಗಿ ಆಗ್ತಾ ಇದ್ವಿ. ಈಗ ಒಂದ್ ತಿಂಗಳಿಂದ ಅಲ್ಲಿ ಆಗ್ತಾ ಇಲ್ಲ. ಮ- ಮ- ಏನೋ ಸುಮ್ನೆ ಜಾಸ್ತಿ ಬೇಡ ಅಂತ ಹೇಳಿ ಎಲ್ಲಾನು ಬೇರೆ ಕಡೆ ಹಾಕಮ್ಮ ಅಂತ ಹೇಳಿ ಬೇರೆ ಕಡೆ ಹಾಕ್ಸ್ತಾ ಇದೀವಿ ಆಯ್ತಾ. ಅದು ಕ್ಲೀನ್ ಮಾಡ್ಸೋಣ. ಹಾ, ಎಲ್ಲ ಬಂದಿದೆ ನಿಮ್ಮೂರ್ಗೆ.
ಅದು ಎಂಟು ಎಕರೆ ನೀವು ಮಾಡ್ಕೊಡ್ಬೇಕಾದ್ರೆ ನಮ್ಮೂರ್ ಸೌಲಭ್ಯ ಇದ್ದಿತ್ತು ಮಾಡ್ಕೊಡಲ್ಲ.
ವಾಟರ್ ಫಿಲ್ಟರ್ ಮಾಡ್ಸಿದೀನಿ. ಹಾ. ಅಲ್ಲ, ಹಂಗಾಗಲ್ಲ.
ಇವಾಗ ಎಂಟು ಎಕರೆ
ಆಗಲ್ಲ ಸರ್ ಅದ? ಇವಾಗ ನಮ್ಮೂರ್ ಜಮೀನ್ ಬೇಕು, ನಮ್ಮೂರ್ ಸೌಲಭ್ಯ ಬೇಕು.
ಅಲ್ಲಲ್ಲ, ಮಾಡ್ಕೊಡಲ್ಲ ನಾವು ಸರ್ಕಾರ ಮಂಜೂರು
ಅವರು ಸ್ವಾಮೀಜಿ ಹೇಳ್ತಾರೆ ಸ್ವಾಮೀಜಿ ಹೇಳ್ತಾರೆ
ಅಲ್ಲ ಸರ್, ಇವಾಗ ಸರ್ಕಾರ ಮಂಜೂರು ಮಾಡಿದೆ, ಇವಾಗ ಗ್ರಾಮ ಮಾಡಿದೆ.
ಮೊನ್ನೆ ಶನಿವಾರ ಒಂದವರು ಬಂದಿದ್ರಲ್ಲ ಸ್ವಾಮೀಜಿಗಳು,
ಹ್ಮ್
ಅವ್ರು ಅಲ್ಲ, ಅವರಲ್ಲ, ಬೆಂಗಳೂರು ಸ್ವಾಮೀಜಿ ಹೇಳ್ತಾರಂತೆ.
ಅಲ್ಲಲ್ಲ. ಅದೇ ಅವ್ರುನು ಮತ್ತೆ ಸಿಇಒ ಬಂದಿದ್ರ ಮೊನ್ನೆ ಶನಿವಾರ?
ಇಲ್ಲ, ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ.
ಇಲ್ಲ, ಅವ್ರಿಗೇನ್ ಗೊತ್ತಿತ್ತು?
ನಮ್ಗೇನ್ ಗೊತ್ತು ಅವ್ರು ಬಂದಿರೋದು?
ಬಂದಿರೋದು ಹೋಗಿರೋದು ಅವ್ರಿಗೇನ್ ಗೊತ್ತಿತ್ತು?
ನಮ್ಗ್ ವಿಷಯ ಗೊತ್ತು.
ಇವಾಗ ಎಂಟು ಎಕರೆ ಮಾಡ್ಕೊಡ್ಬೇಕಾದ್ರೆ ಸಕ್ಕಳ್ಳಿಕ್ಕೆ ಏನೊಂದು ಸೌಲಭ್ಯ ಕೊಟ್ಟಾಗ ಮಾತ್ರ ಮಾಡ್ಕೊಡ್ಬೇಕು. ನಾವು
ಆ ಕಂಡೀಷನ್ ಬೇಕಾದ್ರೆ ಹಾಕ್ಬಿಟ್ಟು ಅದೇ
ಅದು ಮಾಡೋಣ ಈ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮಾಡ್ಕೊಡಕ್ಕೆ.
ನಾವು ಧರಣಿ ಕೂತ್ಕೊಂತೀವಿ ನಾವು. ಅದ್ ಮಾಡ್ಕೊಡಕ್ಕೆ
ಅವೆಲ್ಲ ಹೇಳಿದ್ದು ಹಾಗೆ ಮಾಡೋಣ.
ಹ್ಮ್.
ಬೇಗ ತರ್ಸಲ್ಲ ಅಂತ ನೀವು ಒಟ್ಟಿಗೆ ಕುತ್ಕೋಬೇಕು.
ಅಷ್ಟೇ.
ಧರಣಿ ಕೂತ್ಕೊಂಡ್ರೆ ಆಗಲ್ಲ. ಹಾ.
ನೋಡ, ಅವ್ರು ಹೇಳೋದು ಅವ್ರಿಗೆ ಪಾಪ. ಇವಾಗ ಅವ್ರು
ಇವಾಗ ಸಕ್ಕಳ್ಳಿಯರ್ದು ನೀರ್ ಬೇಕು, ಸಕ್ಕಳ್ಳಿ ಜಮೀನ್ ಬೇಕು, ಸಕ್ಕಳ್ಳಿ ರೋಡ್ ಬೇಕು, ಸಕ್ಕಳ್ಳಿ ಹುಡುಗರು ಮಾತ್ರ ಬೇಡ. ಏ, ಯಾವ
ಅಣ್ಣ, ಒಂದು ಒಂದು ಬೋರ್ ಪೂರ್ತಿ ನೀರು ಸ್ಕೂಲ್ಗೆ ಬಿಡ್ತಾ ಇದಾರೆ. ಅಲ್ಲ, ಒಂದು ಬೋರ್ ಪೂರ್ತಿ ನೀರು ಸ್ಕೂಲ್ಗೆ, ನಮ್ಮ ಮನೆ ಈ ಕಡೆ ನೀರೇ ಬರ್ತಾ ಇಲ್ಲ.
ಇರೋ ಆದ್ರೂನು ಅವ್ರ ಸವಲತ್ತು ಕೊಟ್ಟು ನೀವೆಲ್ಲ
ಅಣ್ಣ, ನೀರು ನಮ್ ಕಡೆ ಒಂಚೂರು ಬರ್ತಾ ಇಲ್ಲ ಅಣ್ಣ.
ಏನೋ ಫೀಸ್ ಮುಂಚೆ ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ರೆ ಇವಾಗ ಮಾಡ್ತಾ ಇಲ್ಲ ಅಂತ ನಾನು ರಮೇಶ್ ಫೋನ್ ಮಾಡಿದ್ದೆ ಅವ್ರಿಗೆ. ನಾವು ಇಲ್ಲ ಮೀಟಿಂಗ್ ಪಾಸ್ ಮಾಡಿ ನಾವು ಚೊಕ್ಕಳ್ಳಿ ಹೋಗಿ ಏನೋ ಮಾಡ್ತೀವಿ ಅಂತ ನಾನು ಮಾತಾಡ್ತೀನಿ.
ಹಾ, ಇವಾಗ ಹದಿನೈದು ದಿವಸ ಆಗೈತೆ ನಮ್ ಕಡೆ ನೀರ್ ಬಂದು. ಆ ಕಡೆ ಕ್ಲೋಸ್ ಮಾಡಿ ಈ ಕಡೆ ಬಿಡು ಅಂದ್ರೆ ಅಲ್ಲಿಗೆ ಬಿಡ್ತಾವ್ರೆ, ನಮ್ ಕಡೆ ಬರ್ತಾ ಇಲ್ಲ ನೀರು.
ಆಶ್ರಮಕ್ಕೆ ನೀರೆಲ್ಲ ಹೋಗ್ತಾ ಇದ್ರೆ.
ಪೂರ್ತಿ ನಾವೇನ್ ಮಾಡೋದಣ್ಣ?
ಈಗ ಅವ್ರಿಗೆ
ಇವಾಗ ಊರವ್ರ ಆತರ, ಸ್ಕೂಲ್ ಅವ್ರ ಆತರ. ಇವಾಗ ಏನಾದ್ರು ಬಂದ್ರೆ ನಮ್ಮನ್ ಕೇಳ್ತೀವಿ, ಅವ್ರನ್ನ ಕೇಳ್ತೀರಾ?
ಈಗ ನೀವು ನೀರು ಈಗ ಅವ್ರಿಗೆ ಇರಪ್ಪ ಒಂದ್ ನಿಮಿಷ. ಒಂದ್ ಟೈಮ್ ಯಾವ್ದೋ ಒಂದ್ ಟೈಮ್ ಈಗ ಅವ್ರಿಗೆ ಒಂದ್ ಎರಡ್ ಅವರ್ ಒಂದ್ ಟೈಮ್ ಅಲ್ಲಿ ಮಾತ್ರ ಬಿಡು ಅವ್ರಿಗೆ, ಆಯ್ತಾ? ರೆಗ್ಯುಲರ್ ಆಗಿ ಬಿಡ್ಬೇಡ ಅವ್ರಿಗೆ, ಆಯ್ತಾ? ಒಂದ್ ಯಾವ್ದೋ ಒಂದ್ ಒಂದ್ ಟೈಮ್ ಅಲ್ಲಿ ಎರಡ್ ಅವರ್ ಬಿಡು ಅವ್ರಿಗೆ, ಇನ್ನು ಉಳ್ದಿದ್ ನೀನ್ ಊರಿಗೆ ಬಿಡು.
ಅಲ್ಲಿ ಗೇಟ್ ಹೊಡೆದಿಲ್ಲ ಅಲ್ಲಿ.
ಆ, ಅಣ್ಣ, ಅವ್ರು ಇವ್ರು ಆನ್ ಮಾಡಿದ ತಕ್ಷಣ ಅವ್ರು ಹೋಗ್ ಮೋಟ್ರ್ ಇಟ್ಕೊಂಡ್ ಬಿಟ್ಕೊಂತವ್ರೆ. ಎಷ್ಟು ನೀರು ಹೊರ್ಟೋಗುತ್ತೆ ಅಣ್ಣ ಅಲ್ಲಿ?
ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿ ಮಾಡಿದ್ರಲ್ಲ,
ಇಪ್ಪತ್ತೈದು ಮೂವತ್ ಮನೆಗೆ ಇಪ್ಪತ್ತೈದ್ ಮೂವತ್ ಮನೆಗೆ ನೀರಿಲ್ಲ ಅಂದ್ರೆ ಯಾರೋ ನಗ್ಬಿಡ್ತಾರೆ.
ಎರಡು ಬೋರು
ಅದೆಲ್ಲ ಇವಾಗ problem. ನೀರ್ ಬರ್ತಾವೆ, ನೀರ್ ತೊಂದ್ರೆ ಇಲ್ಲ. ಇವಾಗ ಅವ್ರು ಮಾಡಿರೋದಕ್ಕ ಅಷ್ಟು ಜಾಗ ಕೊಟ್ಟು ನಮ್ದು ಊರ ಹೆಸರು
ಎರಡ್ ಅವರ್ ಮಾತ್ರ ಬಿಟ್ಟು ಸಾಕು ಅವ್ರಿಗೆ. ಎರಡ್ ಅವರ್ ಅವ್ರಿಗೆ ಬಿಟ್ಟು ಇನ್ನು ಉಳ್ದಿದ್ದು ಆಮೇಲೆ ನಿಮ್ಮೂರ್ಗೆ ಒಂದು ವಾಟರ್ ಫಿಲ್ಟರ್ ಹಾಕ್ಸಿದೀವಿ, ಏನೋ ಕುಡಿಯೋ ನೀರ್ದು ಫಿಲ್ಟರ್ ಮಾಡ್ಸಿದೀನಿ, ಆಯ್ತಾ?
ಹೋಗಿಲ್ಲ, ರಜೆ ಹಾಕೊಂಡಿದ್ರು.
ಈಗ ನೀನು ಏ, ಮ- ಇದ್ ಮಾಡಿ ಮೇಲೆ ಬೆಡ್ ಹಾಕ್ಸ್ಕೊಡು.
ಮಾಡ್ತೇನೆ ಸರ್.
ಆ? ಬೆಡ್ ಹಾಕ್ಸ್ಕೊಡ್ರಿ, ಕಾಸು ಕೊಡ್ತೀವಿ. ನಾನ್ ಬಂದ್ ನೋಡ್ತೀನಿ ಜಾಗ. ಈಗ ನಿಮ್ ಜಾಗ ನೋಡಿದ್ಯಲ್ಲ ನೀನು?
ಅದೇ ಇವಾಗ ನಾನು ಅಲ್ಲೇ ಹೇಳಿದ್ದೆ ಟ್ಯಾಂಕ್ ಹತ್ರ, ಇವರೆಲ್ಲ ಊರ್ ಜನ ಬೇಡ, ಅಲ್ಲೇ ಓವರ್ ಟ್ಯಾಂಕ್ ಹತ್ರ ಮಾಡೋಣ ಅಂತ.
ಹಾ. ಏ ಬೇಡ ಬೇಡ
ಬೇಡ.
ಅಲ್ಲೆಲ್ಲ
ಕುಡಿಯೋ ನೀರಂತೂ ಯಾರು ಹೇಳಿದ್ದು?
ಊರೊಳಗಡೆ ಇರ್ಲಿ. ಕುಡಿಯೋ ನೀರೆಲ್ಲ ಊರೊಳಗಡೆ.
ನಾನು ಹೇಳೋದು ಅಲ್ಲೇ ಹೇಳಿರೋದು.
ಹಾ, ಅಲ್ಲೇ.
ಕುಡಿಯೋ ನೀರಿಂದ ಚಿಕ್ಕದಾಗಿ ಸಾಕು. ಎಷ್ಟು ಸಾಕು? ಒಂದ್ ಹತ್ತು ಏ, ಹತ್ತು ಗ್ಲಾಸ್ ಇದ್ರೆ ಸಾಕು.
ಜಾಗ ಎಲ್ಲೈತೆ? ಅಲ್ಲಿ ಎಲ್ಲ ಸರ್ವೆ ನಂಬರ್ ಇರೋದು.
ಆಯ್ತಪ್ಪ.
ಹಾ, ಅಲ್ಲೆಲ್ಲ ನಿಮ್ಗೆಲ್ಲ ನಿಮ್ ಇದಕ್ಕೆಲ್ಲ ನಾವು ಸರ್ವೆ ನಂಬರ್ ನಾವೆಲ್ಲ ಯಾರು ಅದು ಸರ್ವೆ ನಂಬರ್
ಇರ್ಲಿ ಬಿಡೋಣ, ಎಲ್ಲ ನಿಮ್ಮೂರ್ಗೆ ತಾನೇ ಅನುಕೂಲ.
ನಂಬರ್. ಹನ್ನೆರಡು ಎಕರೆ ಎಂಟು ಎಕರೆ ಅವ್ರು
ಅನುಕೂಲ
ಯಾವ ಪರವಾಗಿಲ್ಲ.
ಈಗ ಈಗ ಅವ್ರಿಗೆ
ಏ ಬಿಟ್ಟು ಊರಾಗಲ್ಲ, ಆ ಗ್ರಾಮದಾಗ ಹಾಕ್ಲಿ, ಗ್ರಾಮದಾಗ ಹಾಕ್ಲಿ.
ಈಗ ಒಂದ್ಸತಿ ಊರಲ್ಲೇ ಆಚೆ ಹಾಕಲ್ಲ.
ಇವಾಗ ಅವ್ರಲ್ಲಿ ಬೇಡ ಅಂದಾಗ ಏನ್
ಊರಲ್ಲೇ ಹಾಕೋದು, ಕುಡಿಯೋ ನೀರು ಊರಲ್ಲೇ. ಅವ್ರು ಹೇಳ್ಬಿಟ್ರಂತ ನೀವು ಕೇಳೋದು.
ಇವಾಗ ಮಕ್ಕಳದು ಅಷ್ಟೇ ಅಣ್ಣ, ಫಸ್ಟ್ ಇಂದ ಅರ್ಧ ಮಾಡ್ತಾ ಇದ್ರು.
ಕುಡಿಯೋ ನೀರು ಹೊರಗೆ.
ಇವಾಗ ಗಲಾಟೆ ಆದ್ಮೇಲೆ ಮಾಡ್ತಾವ್ರೆ.
ಬೋರು ಆಚೆ ಇರ್ಲಿ. ಹತ್ತಡಿಗೆ ಹತ್ತಡಿ ಇದ್ರೆ ಸಾಕು. ಏನು ಕುಡಿಯೋ ನೀರು ಎತ್ಕೊಂಬರಕ್ಕೆ.
ಮಾಡ್ಕೊಡ್ಬೇಕಂದ್ರೆ
ನಿಮ್ಗೆ ಒಂದು ದಿನ ಒಂದು ಡೇಟ್ ಫಿಕ್ಸ್ ಮಾಡಿ ಅವ್ರ ಸ್ಕೂಲ್ ಪ್ರೆಸಿಡೆಂಟ್ ಇದ್ದಾರೆ.
ಗ್ರಾಮ ಠಾಣೆ ಫಸ್ಟ್ ಸರ್ವೆ ಮಾಡಿಸಿ ಆಮೇಲೆ ಮಿಕ್ಕಿದ್ದು ಆಮೇಲೆ ಮಾಡಿ ಏನೇ ಮಾಡಿ ಫಸ್ಟ್ ಸರ್ವೆ ಆಗ್ಲಿ.
ಅವ್ರನ್ನ ಒಂದ್ಸಲಿ ಕರೆಸ್ತೀವಿ, ಇನ್ನು ಊರವ್ರಿಗೂ ಹೇಳ್ತೀವಿ, ನೀವು ಎಲ್ಲ ಬರ್ರಿ. ಒಂದ್ಸತಿ ಅಲ್ಲೇ ಎಲ್ಲ ನಾವು ಮೀಟಿಂಗ್ ಮಾಡೋಣ ನಿಮ್ಮೂರ ಹತ್ರ.
ಅಲ್ಲೇ ಮೀಟಿಂಗ್ ಮಾಡೋಣ, ಇಲ್ಲ ನಮ್ಮ ಗೌರ್ಮೆಂಟ್ ಸ್ಕೂಲ್ ಹತ್ರನೋ ಎಲ್ಲ ಒಂದ್ ಕಡೆ ಒಂದು ಮೀಟಿಂಗ್ ಮಾಡಿ ನೀವು ನೀವು ಹೇಳ್ತೀವಿ, ಒಂದು ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಅವ್ರ ಹತ್ರ ಮಾತಾಡ್ಬಿಟ್ಟು ಮಾಡ್ಸೋಣ. ನಿಮ್ಗೇನು ಅನುಕೂಲ ಬೇಕಾದ್ರೆ ಅಲ್ಲೇ ಮಾತಾಡಿ ಎಲ್ಲ
ನೋಡ್ ಸುರೇಶ್, ಒಂದ್ ಮಾತಾಡ್ತಿ ಕೇಳಿ, ಊರವ್ರನ್ನೆಲ್ಲ ಗೆದ್ದು ಅವ್ನ್ ನಿಂತ್ಕೊಬೋದು, ನಿಮ್ ಇದನ್ನೆಲ್ಲ ನಿಂತ್ಕೊಬೋದು, ಆದ್ರೆ ನನ್ನ ಹತ್ರ ಗೆಲ್ಲಕ್ಕಾಗಲ್ಲ ಅವ್ರು, ಗೆಲ್ಲಕ್ಕಾಗಲ್ಲ ಅವ್ರು.
ಅವೆಲ್ಲ ಬೇಡ ಅಣ್ಣ. ಗ್ರಾಮ ಠಾಣೆದು ಫಸ್ಟ್ ನಿಮ್ಮ ಪ್ರಕಾರ ಏನಿದೆಯೋ ಸರ್ವೆ ಮಾಡ್ರಿ, ಆಮೇಲೆ ಮಿಕ್ಕಿದ್ ನೀವು ಫಾರ್ಮಾಲಿಟೀಸ್ ಮಾಡ್ರಿ ಅಷ್ಟೇ. ಸರ್ವೆ ಮಾಡಿದ್ರೆ ನಿಮ್ಗೂ ಗೊತ್ತಾಗ್ತದೆ, ಊರವ್ರಿಗೂ ಕ್ಲಾರಿಟಿ ಬರುತ್ತೆ.
ಅವ್ರು ನಿಮ್ಮನ್ನು ಗೆದ್ಕೋಬೋದು, ನೀವು ದುಡ್ಡು ತಗೊಂಡು ಸರ್ವೆ ಮಾಡ್ಕೊಡ್ಬೋದು.
ಯಾರ್ ದುಡ್ಡು ತಗೊಳ್ಳೋದು?
ನಾನು ಮಾತ್ರ
ಇವಾಗ ಯಾರ್ದು ಬೇಡ, ನಾವ್ ಹೋದಾಗ ನಮ್ದು ಹೇಳಿದ್ದು ಹಂಗೇನೆ, ಇವಾಗ ನಮ್ದೆಲ್ಲ ಮುಗೀತು. ಫಸ್ಟ್ ನೀವು ಸರ್ವೆ ಮಾಡಿನೇ ಮುಂದಕ್ಕೆ ಹೋಗ್ರಿ ಅಷ್ಟೇ.
ಊರವ್ರ ಮುಖಾಂತರನೇ
ಹ್ಮ್.
ಊರವ್ರ ಮುಖಾಂತರನೇ ಮಾಡ್ಕೊಡ್ರಿ.
ಇರಣ್ಣ ಅಣ್ಣ, ಇರು ಇರು. ನೀವು ಫಸ್ಟ್ ಸರ್ವೆ ಮಾಡ್ಸಿದ್ರೆ ಊರ್ ಜನಕ್ಕೂ ಗೊತ್ತಾಗ್ತದೆ, ಅವ್ರಿಗೂ ಗೊತ್ತಾಗ್ತದೆ, ಯಾರ್ದು ಎಲ್ಲಿಗೆ ಬರುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಆಮೇಲೆ ಮುಂದುವರಿಬೋದು. ಇವಾಗ ನಮ್ದೆಲ್ಲ ಆಗೋಗದ, ಇನ್ನು ಅವ್ರು ಕೊಂಡ್ಕೊಳ್ಳೋದು ನಾವ್ ಬಿಡೋದೆ, ನಮ್ದು ಆಯ್ತಿಲ್ಲ, ನಮ್ದೆಲ್ಲ ಇನ್ ಮುಗೀತು.
ಅಯ್ಯೋ, ಇದು ಕೊಟ್ಟಿರೋದು, ಅಯ್ಯೇ, ಅದು ಯಾವಾಗ ಕೊಟ್ಟಿರೋದು, ಇದು ಯಾವಾಗ ಕೊಟ್ಟಿರೋದು, ಇದು ನೋಡ್ರಿ, ಇದಕ್ಕೇನ್ ಮಾಡಿದ್ರಿ ಎಲ್ಲ ಅದೇ.
ಅದು ಒಬ್ಬನ್ ಬಂದ್ರೆ ಬೆಲೆ ಇರಲ್ಲ, ಊರೆಲ್ಲ ಬಂದ್ರೆ ಬೆಲೆ ಇರೋದು.
ಊರೆಲ್ಲ
ಇವಾಗ ಎಲ್ಲ ಅದನ್ನ ಹೇಳ್ಬೇಕು. ಏನ್ ಸುರೇಶ್ ಅಣ್ಣ?
ಸರ್ವೆ ಯಾವಾಗ ಮಾಡ್ತಾರೆ ಫಸ್ಟ್ ಮಾಡ್ಸ್ರಿ.
ಸುರೇಶ್ ಅಣ್ಣ, ಚೊಕ್ಕಳ್ಳಿ ಮಕ್ಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅವ್ರದ್ದೆಲ್ಲ ಟಿ ಸಿ ಕೊಟ್ಬಿಡ್ತೀನಿ, ನೀವ್ ಎಲ್ ಬೇಕೋ ಸೇರ್ಸ್ಕೊಳ್ರಿ ಅಂತ ಮಾತಾಡ್ತಾರ ಅವ್ರು. ಅಷ್ಟು ಅಷ್ಟು ಮಾಡ್ಬೋದ ಅವ್ರು? ಅಷ್ಟು ಮಾತಾಡ್ಬೋದ ಅವ್ರ?
ಇವ್ರದ್ದು ಅದಿನ್ನ ಬಿಲ್ಡಿಂಗ್ ಹಂಗೆ ನಡೀತಾನೆ ಐತೆ, ಇವತ್ತು ನಾಳೆ ಇವತ್ತು ನಾಳೆ ಅಂತ ತಳ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇವಾಗ ನಾವು ಎಲ್ಲಾನು ನಮ್ದೇನೈತೆ ನಮಗ್ ಬಿಟ್ಕೊಳ್ಳಿ ಊರಿಗೆ, ಇನ್ನು ಉಳ್ದಿದ್ದು ಅವರೇ ಇಟ್ಕೊಳ್ಳಿ, ನಮ್ಗೇನ್ ಬೇಡ. ಇವಾಗ
ಈಗ ಅವ್ರಿಗೇನ್ ಮಂಜೂರಾಗಿದೆ ಅವ್ರ ಅದನ್ನ ಇಟ್ಕೊಳ್ಳಿ, ಉಳಿದಿರೋದನ್ನ ನಿಮ್ ಬಿಡ್ಲಿ ಅಂತ.
ಹಾ, ಅಷ್ಟೇ. ನಮಗ್ ಬಿಡ್ಲಿ.
ಅವ್ರ ಹತ್ರ ನಿಮ್ ಸಂಸ್ಥೆ ನಡೆಸ್ತಾ ಇರೋದ್ರಿಂದ ನಿಮ್ ಸಂಸ್ಥೆನ ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದ್ರೆ ಬಡವ್ರಿಗೆ ಅನುಕೂಲ ಆಗ್ತಾ ಇದೆ, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಆಯ್ತು, ಹಂಗನ್ಬಿಟ್ಟು ಈಗ ಅದೇನ್ ದೊಡ್ಡ ಒಂದು ನೂರ್ ಮನೆ ಇರೋ ಊರಾಗಿದ್ದಿದ್ರೆ
ಫ್ರೀಯಾಗಿ ಎಲ್ಲ ಕೊಟ್ಬಿಟ್ರೆ ಲಾಸ್ಟ್ ಫೈನಲ್.
ಒಂದು ಇರ್ತದೆ, ನಾವು ಸ್ಯಾಲ್ರಿ ಸಂಬಳ ಕೊಡ್ಬೇಕು, ಖರ್ಚಿರ್ತದೆ ಅಂತ. ಅಲ್ಲೆಲ್ಲ ಚಿಕ್ಕ ಊರು, ಅಲ್ಲೆಲ್ಲ ಬರೋದ ಮ್ಯಾಕ್ಸಿಮಮ್ ಬಂದ್ರೆ ನಿಮ್ಗೆ ಹತ್ರ ಒಳಗಡೆ ಹತ್ರ ಅಂತೂ ದಾಟಲ್ಲ, ಯಾವ ವರ್ಷ ಕೂಡ ಹತ್ರ ದಾಟಲ್ಲ ಅವರು, ಅಷ್ಟೇ ಅಲ್ವಾ? ಒಂದು ಈಗ ಇನ್ನೊಂದ್ ಲಕ್ಷ ರೂಪಾಯಿ ನಿಮ್ಗೆ ಏನು ಆಗೋಗ್ಬಿಡಲ್ಲ, ನಿಮ್ಗೆ ಇಷ್ಟು ದೊಡ್ಡ ಸಂಸ್ಥೆಗೆ ಒಂದ್ ಲಕ್ಷ ರೂಪಾಯಿ ಏನ್ ಆಗ್ಬಿಡಲ್ಲ. ನೀವು ಒಂದು ಏನೋ ಒಂದು ಇವಾಗ ನೀವು ತೀರ್ಮಾನ ಮಾಡಿ, ಈಗ ತೀರ್ಮಾನ ಮಾಡಿ ಕೊಡಿ ಅವ್ರಿಗೆ ಹತ್ತು ಜನಕ್ಕೆ, ಪ್ರತಿ ವರ್ಷ ಒಂದು ಹತ್ತು ಜನ ಫ್ರೀ ಕೊಡಿ ಸರ್ ಅವ್ರಿಗೆ.
ಅಣ್ಣ ಎತ್ತು ತಿರ್ಗಿ ಬೇಕಾದ್ರೆ ತಿರ್ಗಾ ಪಿ ಅಂತ ಹೇಳ್ತಾರೆ ನೋಡು, ಯಾಕಂದ್ರೆ ಎಂಟು ಎಕರೆ ಉಳಿತದಲ್ಲ.
ಹ್ಮ್ ಅದು ಇವ್ರಿಗೆ ಅರ್ಥ ಆಗಲ್ಲ.
ಲಕ್ಷ ಎಲ್ಲಿ ಕೋಟಿಗಳಿಲ್ಲ. ನಮ್ಮೂರಾಗ ಆಗಿದ್ರೆ ನೀನ್ ಏನಾರ ಅನ್ಕ ಜುಟ್ಟು ಎದ್ದೀಚ್ಕೋಗಲ್ಲ ಪಕ್ಕದಾಗ ಅಂತ.
ಏ ಅದೆಲ್ಲ ನಡೆಯೋದು ಎರಡು ವರ್ಷ. ತಿರ್ಗ ಆಮೇಲೆ ಸೀಲ್ ಹೋಯ್ತಾರೆ ಯಾರು ಬಂದ ಆಮೇಲೆ ಏ ಪೂರ್ತಿ ಕಟ್ಟಿ ಅಂತಾರೆ. ಹಾ
ಜಾಗ ಕೇಳ್ರಣ.
ಆಮೇಲೆ ತಿರ್ಗಿ ಬಂದು ಸೀಲ್ ಹೋಯ್ತಾರೆ, ಅವತ್ತಿಗೆ ಆಮೇಲೆ ಕಟ್ರಿ.
ಅಣ್ಣ ಅಣ್ಣ ಮನೆಗೆ ಒಂದೊಂದು ಸೈಡ್
ಹ್ಮ್ ನಾವು ಮಾಯ ಇವಾಗ ಗ್ರಾಮ ಠಾಣ್ ಬೇಕು ಅಂತ ನಾನು ಹೇಳ್ತಾ ಇರೋದು.
ಕೇಳೋಣ. ಹೌದು,
ಇಲ್ಲ ಮನೆಗೆ ಒಂದೊಂದು ಸೈಡ್ ಕೊಡು.
ಹಾ
ಊರವರು
ಅದೆಲ್ಲ ನಾವು ಒಪ್ಪಲ್ಲ ಸರ್, ಅದೆಲ್ಲ ನಾವು ಅಷ್ಟೇ. ಅದ್ ನಾವು ಒಪ್ಪಲ್ಲ. ಇವತ್ತು ಆಗುತ್ತಾ? ಇಲ್ಲ ಬೇಡ ಇಲ್ಲ. ನೋಡಿ, ಇವಾಗ ಇಷ್ಟು ಬಸ್ಗಳಿದೆಯಲ್ಲ, ಆ ನಿಲ್ಸ್ಕೊಳ್ಳೋಕ್ ಜಾಗ ಇಲ್ಲ. ನಮ್ಮ ಸ್ಕೂಲಲ್ಲಿ ನಿಲ್ಸಿದ್ದಾರೆ, ನಮ್ಮ ರೋಡಲ್ಲಿ ನಿಲ್ಸಿದ್ದಾರೆ, ಅವ್ರ ಕಾಂಪೌಂಡ್ ಹಾಕೊಂಡಿದ್ದಾರೆ. ನಮ್ಮ ಗಾಡಿ ಇವಾಗ ನಮ್ಗೆ
ಈಗ ಇವ್ರು ಡಿಸಿಷನ್ ತಗೊಳಕ್ಕಾಗಲ್ಲ. ಬೋರ್ಡ್ ಇಂದ ಬೋರ್ಡ್ ಇಂದ ಬೋರ್ಡ್ ಇಂದ ಡಿಸಿಷನ್.
ಅಣ್ಣ ಇವಾಗ ಬೋರ್ಡ್ನಿಂಗ್ ಬರಂಗಿಲ್ಲ, ಇವಾಗ ಹೆಂಗ್ ಕೂತಾರೆ ಇವಾಗ ಕೇಳ. ಬೋರ್ಡ್ನಿಂಗ್ ಬರಂಗಿಲ್ಲ, ಇವಾಗ ಹೆಂಗ್ ಮೀಟಿಂಗ್ ಕೇಳ. ಬೋರ್ಡ್ನಿಂಗ್ ಕರಂಗಿಲ್ಲ, ಇವಾಗ ಹೆಂಗ್ ಮೀಟಿಂಗ್ ಇಕ್ಕಿದ್ರು ಕೇಳ. ನಿಂದ ಏನ್ ನಡೆಯಲ್ಲ. ಪ್ಯಾಚಪ್.
ಏ ಜೊತೆ ಅದಾಗಲ್ಲ ಕತೆ. ನೀವು ನೀವು ಏ, ಇದು ಏನ್ ಗೊತ್ತಾಯ್ತು? ಎರಡೆರಡಿದೆ ಇದು. ಮೊನ್ನೆ ಮೂರ್ ವರ್ಷ ಕಳ್ಸಿದ್ರು. ತಿರ್ಗಿ ಏನ್ ಮಾಡಿದ್ರು? ಏ, ಚಿಕ್ಕ ಮನುಷ್ಯ ಕಟ್ಟು ಅಂದ್ರು. ನಾನು ಹೆಂಗ್ ಕೇಳಿದ್ದೆ, ಅವ ಕಟ್ಟು ಅಂದ್ರು. ಹಾ. ಅಧ್ಯಕ್ಷರು ಬಂದವ್ರೆ. ಇವಾಗ ನಾವು ಮರ್ಯಾದೆ ಕೊಡ್ತಾ.
ಎಲ್ಲ ಮಾಡಿದ್ದು.
ಏನ್ ಮಾತಾಡ್ತಾ ಇದ್ದೆ?
ಎದ್ದೇಳ ಸಾಕು.
ಹಾ ಹಾ
ಇವಾಗ ಇವರು ಗಾಡಿಗಳು ಅಷ್ಟೇ, ಇಲ್ಲೆಲ್ಲಿ ಒಂದು ಗಾಡಿ ಹಾಕ್ಬಾರ್ದು. ಯಾಕೆ ಹಾಕ್ಬೇಕು ಇವ್ರು?
ನಾನು ಹೇಳಿಲ್ಲ ನಿಮ್ಗೆ, ನಮ್ಮೂರವ್ರು ಬರಲ್ಲ, ನಮ್ಮೂರವ್ರು ಬರಲ್ಲ, ನಮ್ಗೆ ಎಷ್ಟು ಅಷ್ಟು ನೋಡ್ಕೊಬೇಕು ಅಂತ ಹೇಳ್ತಾ ಇಲ್ಲ.
ಹಂಗೆಲ್ಲ ತಿಳಿ ಇಲ್ಲ, ಕೇಸ್ ಹಾಕಂದಿಲ್ಲ.
ಕೇಸ್ ಹಾಕ್ಬೇಕು ಹಂಗೆ ತಿರ್ಗಿ ಏತು ಇದು ಆರ್ಡರ್ ತಿರ್ಗಿ ಹಂಗೆ ಕೇಸ್ ಹಾಕ್ಬೇಕು.
ಕೇಸ್ ಹಾಕ್ಸಿ. ಆಸೆ ಕೇಸ್ ಹಾಕ್ಸು.
ಸರ್, ದ್ವಾರಕಾನಾಥ್ ಸರ್, ಒಂದು ಗಾಡಿ ಹಾಕಕ್ ಬಿಡಿಲ್ಲ ಅಲ್ಲಿ. ಒಳಗಡೆ ಒಂದು ಗಾಡಿ ಹಾಕಕ್ ಬಿಡಿಲ್ಲ. ಎಲ್ಲ ಹತ್ಕೊಂಡು ಇಲ್ಲೇ ಹಾಕಿ. ನಾನು ಹೋಗಿದ್ದೆ, ನಾನು ಎತ್ಕೊಂಡೋಗಿದ್ದೆ ಗಾಡಿ ಒಂದು. ಏಯ್ ಎತ್ತೆತ್ತು ನಡಿ ನಡಿ ಆಚೆ ನಡಿ.
ಅಲ್ಲ, ಈಗ ನಿಮ್ಮ ಸ್ಕೂಲ್ ವೆಹಿಕಲ್, ಈಗ ನಿಮ್ಮ ಸ್ಕೂಲ್ ವೆಹಿಕಲ್
ನಾನು ಕುರಿ ನೋಡಿದ್ದಕ್ಕೆ ಇಷ್ಟು ತಂದಿದ್ದು ನಾನು.
ಅಲ್ಲ, ನಾಯಿಗಳು ಓಡಿಸ್ದಂಗ್ ಓಡಿಸಿದ್ರು, ಕೋಲ್ ಎತ್ಕೊಂಡ್ ನಡ್ರಿ ನಡ್ರಿ ಅಂತ ಆಚೆಗೆ.
ಈಗ ಬೇರೆಯವರು ಯಾರೋ ಹನ್ನೊಂದು ಪರ್ಸೆಂಟ್ ಅಂದ್ರೆ ನಿಮ್ದ್ರಲ್ಲಿ
ನಾವ್ಯಾಕ್ ಕೊಡ್ಬೇಕು ಅವ್ರಿಗೆ?
ಏ ನೀವು ಜಾಗ ಬಿಡ್ಬೇಡ್ರಿ. ಜಾಗ ಬಿಡ್ಬೇಡ್ರಿ. ಹೌದು. ಹೇಳಿದ್ದೇನು?
ಅಣ್ಣ ಅಣ್ಣ, ಇವೆಲ್ಲ ಪ್ಯಾಚಪ್ ಮಾತುಗಳು.
ನಿಮ್ ಬಾಣ
ನೀನ್ ಬಾ ನೀನು.
ಇವೆಲ್ಲ patch up
ಅಯ್ಯ, ನಾನ್ ಇವೆಲ್ಲ ನೋಡ್ಬಿಟ್ರೆ ನಡಿ.
ಎಲ್ಲ record ಮಾಡ್ಕೊ.
ರೆಕಾರ್ಡ್ ಆಲ್ರೆಡಿ ನಂದು ಆಗೈತ್ಗೆನೆ ನಡಿ.
ಹ್ಮ್.
ಪ್ಯಾಚಪ್ ಮಾತುಗಳು.
ಹ್ಮ್, ಎಲ್ಲ ರೆಕಾರ್ಡ್ ಮಾಡ್ಕ.
ರೋಡಲ್ಲಿ ಕೂಡ ನಿಲ್ಸಿಲ್ಲ ಗಾಡಿ.
ಹುಡುಗರು ಬರ್ತಾರೆ, ರೋಡೆಲ್ಲ ಬರ್ತಾರೆ, ಅದು
ಅಣ್ಣ ಹಿಂಗ್ ಹಿಡ್ಕ.
ಗ್ರಾಮ ಯಾರು ಇವಾಗ?
ವಿಡಿಯೋ ಸಡನ್ ಆಗಿ ಕಟ್ ಆಗ್ತದಪ್ಪ.
ಚೊಕ್ಕಳ್ಳಿ ಟ್ರಸ್ಟ್ ಇಲ್ಲ ಇಲ್ಲಿ, ಕೋಲಾರ ಟ್ರಸ್ಟ್ ನಿಂಕಾನೆ ಇವ್ರು ನಡೆಸ್ತಾ ಇರೋದು.
ಟ್ರಸ್ಟ್ಗೂ ನಿಂಗೆ ಸಂಬಂಧ ಇಲ್ಲ ಅಂದ್ರೆ ಚೊಕ್ಕಳ್ಳಿ ಜಾಗ ಹೆಂಗ್ ಕೊಟ್ಟು ಜಾಗ ಅಂತ ಹೇಳಿದ್ರೆ ಅವೆಲ್ಲ ಏನು ಮಾತಾಡ
ಯಾರನ್ನ ಮಾತಾಡ್ತಾರ ಅವ್ರ ಏನಂದ್ರ ಇಬ್ರು ಮಾತಾಡೋದ್ ಬಿಟ್ಟಾಕ ಊರಲ್ಲಿರೋರೆಲ್ಲ
ಇಂದಿರಾನಗರದಲ್ಲಿ ಟ್ರಸ್ಟ್ ಲೆಕ್ಕ ಇಲ್ಲಿಂದಲ್ಲಂತೆ ಚೊಕ್ಕಳ್ಳಿ.
ಹೆಂಗ್ ಮಾಡಿದ್ರ?